ಹಾಯ್ ಫ್ರೆಂಡ್ಸ್, ಇವತ್ತು ಮತ್ತೊಂದು ಆಧ್ಯಾತ್ಮಿಕ ನುಡಿಮುತ್ತು ಹೇಳ್ತೀನಿ ರೀ. ಅದ್ರ ಜೊತೆ ಅದರ ಅರ್ಥ ಹೇಳ್ತೀನಿ. ಕೆಸರ ನೀರು ಸ್ವಲ್ಪ ಹೊತ್ತು ಅದರ ಪಾಡಿಗೆ ಬಿಟ್ಟರೆ ತೆಳುವಾಗುತ್ತದೆ. ಬಿಸಿ ನೀರು ಸ್ವಲ್ಪ ಹೊತ್ತು ಬಿಟ್ಟರೆ ತಣ್ಣಗಾಗುತ್ತದೆ. ಸ್ವಲ್ಪ ಹೊತ್ತು ಕಾದರೆ ಎಲ್ಲವೂ ನಮ್ಮ ನಿರೀಕ್ಷೆಗೆ ತಕ್ಕಂತೆ ಬದಲಾಗುತ್ತದೆ. ಕಾಯುವ ತಾಳ್ಮೆ ನಮ್ಮಲ್ಲಿರಬೇಕು ಅಷ್ಟೇ. ಅವಸರ ಪಟ್ಟರೆ ಎಲ್ಲವೂ ಹಾಳಾಗುತ್ತದೆ. ಈ ಆಧ್ಯಾತ್ಮಿಕ ನುಡಿಮುತ್ತಿದ ಈಗ ಅರ್ಥ ಹೇಳ್ತೀನಿ ನೋಡ್ರಿ. ನಾವೆಲ್ಲರೂ ಜೀವನದೊಳಗೆ ಒಂದಿಲ್ಲ ಒಂದ್ಸಲ ನದಿ ದಂಡೆಗೆ ಪ್ರವಾಸಕ್ಕೆ ಹೋಗಿರ್ತೀವಿ. ಪ್ರವಾಸಕ್ಕೆ ಹೋದಾಗ ನಾವೇನು ಮಾಡ್ತೀವಿ? ಆಟ ಆಡ್ತೀವಿ, ಅಲ್ಲಿ ಕಟ್ಕೊಂಡು ಹೋಗಿದ್ದ ಊಟ ಮಾಡ್ತೀವಿ, ಟಿಫಿನ್ ತೊಗೊಂಡು ಹೋಗಿದ್ದ ಊಟ ಮಾಡ್ತೀವಿ. ಅದಾದ್ಮ್ಯಾಗ ನಮ್ಗೇನಾಕೈತಿ? ನೀರು ಕುಡಿಬೇಕು ಅನಿಸ್ತೈತಿ, ಬಾಯಿ ಆರ್ತೈತಿ. ಅವಾಗ ನಾವೇನು ಮಾಡ್ತೀವಿ? ನೀರು ಕುಡಿಬೇಕಂತ ಹೇಳಿ ನದಿ ದಂಡೆ ಕಡೆ ಹೋದಾಗ ನಾವಲ್ಲಿ ಏನು ಗಮನಿಸ್ತೀವಿ ಅಂದ್ರೆ, ಅಲ್ಲಿ ಸ್ವಲ್ಪ ಮಂದಿ ಯಾರೇ ನೀರೊಳಗೆ, ನದಿ ದಂಡೆ ನೀರೊಳಗೆ ನಡ್ಕೊಂತ ಹೋದ್ರೆ ಈಜಾಕಂತೇಳಿ ಸ್ವಲ್ಪ ಮಂದಿ ಹೋಗ್ತಾರೆ ರೀ. ನದಿ ದಂಡೆಗೆ ನಡ್ಕೊಂತಲ್ಲಿ ಮುಂದೆ ಹೋಗ್ತಾರೆ ಅವ್ರು. ಹಂಗೇನಾರ ಆತಂದ್ರೆ, ಇಲ್ಲ ಅಂದ್ರೆ ಅಲ್ಲಿ ಏನಾರೇ ಅಡೆತಡೆ ಉಂಟಾತಂದ್ರೆ ಅಲ್ಲೇನಾಕೈತಿ? ಆ ನೀರು ರಾಡಿ ಆಗಿಬಿಡ್ತೈತಿ. ಅಂಥ ನೀರು ನಮ್ಗೆ ಬಾಯಿ ಆರೈತಿ ಅಂತ ಹೇಳಿ ಪಟ್ಟನೆ ನಾವು ಅದೇ ನೀರು ಕುಡಿದು ಬಿಟ್ರೆ ಅಂದ್ರೆ ಏನಾಕೈತಿ? ನಮ್ಮ ಆರೋಗ್ಯ ಕೆಡ್ತೈತಿ. ಅದಕ್ಕೆ ನಾವೇನು ಮಾಡ್ತೀವಿ? ಒಂದು 5 ನಿಮಿಷ 10 ನಿಮಿಷ ಕಾಯ್ತೀವಿ. ಒಂದು ಸಲ ಅದು ನೀರು ಫುಲ್ ಸ್ವಚ್ಛ ಆದ್ಮ್ಯಾಗ, ನೀರು ಹರಿದು ಹೋಗಿ ಸ್ವಚ್ಛ ನೀರು ಬಂತಂದ್ರೆ ಆಗ ನಾವು ನೀರು ಕುಡಿತೀವಿ. ಅದೇ ರೀತಿ ನಮ್ಗೆ ನೆಗಡಿ ಆದಾಗ ನಾವು ಹೋಟೆಲ್ಗೆ ಹೋದ್ಮ್ಯಾಗ ನಾವೇನು ಮಾಡ್ತೀವಿ? ಬಿಸಿ ನೀರು ತರಿಸ್ಕೋತೀವಿ. ಬಿಸಿ ನೀರು ತಂದ ಕೂಡಲೇನ ನಾವು ಅದು ಪಟ್ಟನೆ ಘಟ ಘಟ ಕುಡಿದು ಬಿಡಂಗಿಲ್ಲ. ಯಾಕಂದ್ರೆ ಹಂಗೆ ಕುಡಿದ್ವಿ ಅಂದ್ರೆ ನಮ್ಮ ಬಾಯಿ ಸುಡ್ತೈತಿ, ಒಂದು ವಾರ ಮಟ ಊಟ ಮಾಡಕ್ಕೆ ಬರಂಗಿಲ್ಲ. ಅದ್ರ ಸಂಬಂಧ ನಾವೇನು ಮಾಡ್ತೀವಿ? ಒಂದು 5-10 ನಿಮಿಷ ಬಿಡ್ತೀವಿ. ಅದು ಸ್ವಲ್ಪ ನೀರು ಏನಾಕೈತಿ? ತಣ್ಣಗಾಗ್ತೈತಿ. ಆಗ ನಾವು ಅದು ನೀರನ್ನು ಕುಡಿತೀವಿ. ಅದೇ ರೀತಿ ನಮ್ಮ ಜೀವನದೊಳಗೆ ಏನಾಗ್ತಾವೆ? ಸ್ವಲ್ಪ ಸಮಯದೊಳಗೆ ಸ್ವಲ್ಪ ಸಮಸ್ಯೆ ಕಗ್ಗಂಟಾಗಿ ಬರ್ತಾವೆ. ಎಂಥ ಕಗ್ಗಂಟಾಗಿ ಬರ್ತಾವೆ ಅಂದ್ರೆ, ನಾವು ಎಷ್ಟೋ ಪ್ರಯತ್ನ ಮಾಡಿದರೂ ಅದರದ್ದು ಸರಳವಾದ ಒಂದು ಉಪಾಯ ನಮ್ಗೆ ಸಿಗಾಕ ಸಿಗ್ತಿರಂಗಿಲ್ಲ. ಅಂಥ ಸಂದರ್ಭ ಒಳಗೆ ನಾವೇನು ಮಾಡ್ಬೇಕು? ತಾಳ್ಮೆ ಮತ್ತು ಸಂಯಮದಿಂದ ಕೆಲಸ ತಗೋಬೇಕು. ಯಾಕಂದ್ರೆ ದೇವರ ಅದ್ರ ಸಂಬಂಧ ಅಂಥೇಳಿ ಒಂದು ಸಮಯ ನಿಗದಿಪಡಿಸಿರ್ತಾನೆ. ಆ ನಿಗದಿಪಡಿಸಿದ ಸಮಯ ಬರೋ ಮಟ ನಾವು ಅವಸರ ಪಡಬಾರ್ದು, ನಾವು ಸುಮ್ಮನಿರ್ಬೇಕು. ಯಾವಾಗ ಅದು ಸಮಯ ಬರ್ತೈತಿ, ಅವಾಗ ಏನಾಕೈತ್ರಿ? ಅದು ಎಂಥ ದೊಡ್ಡ ಕಗ್ಗಂಟಿನ ಸಮಸ್ಯೆ ಇದ್ದರೂ ನಮ್ಮ ಪರವಾಗಿ ಅದು ತನ್ನಷ್ಟಕ್ಕೆ ತಾನ ಬದಲಾಗಿ ಅದು ಪರಿಹಾರ ಆಗ್ತೈತಿ ಅಂಥೇಳಿ ಈ ನುಡಿಮುತ್ತಿನ ಪ್ರಕಾರ ಅರ್ಥ ಬರ್ತೈತ್ರಿ. ಒಂದು ವೇಳೆ ನಾವು ಕಾಯಲಿಲ್ಲ, ಒಂದು ವೇಳೆ ನಾವು ತಾಳ್ಮೆ ಇರಲಿಲ್ಲ ಅಂದ್ರೆ ಏನಾಕೈತಿ? ನಾವು ಸಿಟ್ಟಿನ ಕೈಯಾಗ ನಾವು ಒಂದು ವೇಳೆ ನಾವು ಅವಸರ ಭಾಳ ಮಾಡಿದ್ರೆ, ಗಡಿಬಿಡಿ ಮಾಡಿದ್ರೆ ನಾವು ಸಿಟ್ಟಿನ ಕಾಯಾಗ ಬುದ್ಧಿ ಕೊಟ್ಟಂಗೆ ಆಗ್ತೈತಿ. ಸಿಟ್ಟಿನ ಕಾಯಾಗ ಬುದ್ಧಿ ಕೊಟ್ರೆ ಏನಾಕೈತ್ರಿ? ಮನುಷ್ಯ ಆವೇಶ ಒಳಗೆ ಬಂದ ಒಳ್ಳೆಯ ಸಂಬಂಧಗಳನ್ನು ಕಳ್ಕೊತಾನ, ಒಳ್ಳೆಯ ಗೆಳೆತನವನ್ನು ಕಳ್ಕೊತಾನ, ಇನ್ನೂ ಬೆಲೆಬಾಳುವ ವಸ್ತುಗಳನ್ನು ಕಳ್ಕೊತಾನ. ಆಮ್ಯಾಗ ಒಂದೊಂದು ಸಲ ಏನಾಕೈತಿ, ಅದು ಇಂಥ ನಮ್ಗೆ ನಷ್ಟ ಆಗ್ತೈತಿ ಅಂದ್ರೆ ನಮ್ಗೆ ಜೀವನ ಒಳಗೆ ಎಂದೂ ತುಂಬಲಾರ್ದಂಥ ನಷ್ಟ ಆಗ್ಬಿಡ್ತೈತಿ ಅಂಥ ಸಂದರ್ಭದೊಳಗೆ. ಅದಕ್ಕೆ ಈ ನುಡಿಮುತ್ತೊಳಗೆ ಏನು ಹೇಳ್ಯಾರಂದ್ರೆ, ಜೀವನ ಒಳಗೆ ಎಲ್ಲರ್ಕಿಂತ ಮಹತ್ವದ ತಾಳ್ಮೆ ಮತ್ತು ಸಂಯಮ. ನಾವು ತಾಳ್ಮೆಯಿಂದ ಇರಬೇಕು. ಎಂಥ ಸಮಸ್ಯೆ ಬಂದರೂ ತಾಳ್ಮೆಯಿಂದ ಅದನ್ನು ಫೇಸ್ ಮಾಡಬೇಕು ಮತ್ತು ಅವಸರ ಮಾಡಬಾರ್ದು, ಗಡ್ಬಡಿ ಮಾಡಬಾರ್ದು ಅಂಥೇಳಿ ಈ ನುಡಿಮುತ್ತೊಳಗೆ ಹೇಳ್ಯಾರಿ. Thank you friends.